ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಯುವಕನೊಬ್ಬನನ್ನು ದುಷ್ಕರ್ಮಿಗಳು ಚಾಕುವಿನಿಂದ ಇರಿದು ಹತ್ಯೆಗೈದ ಘಟನೆ ಲಿಂಗರಾಜ ನಗರದಲ್ಲಿರುವ ಗೋಲ್ಡನ್ ಹೈಟ್ಸ್ ಬಾರ್ ಪಾರ್ಕಿಂಗ್ನಲ್ಲಿ ನಡೆದಿದೆ ಅದರಲ್ಲಿ ಒಂದು ಗಾಡಿಯಲ್ಲಿ ಪಾರ್ಕಿಂಗ್ ಏರಿಯಾದಿಂದ ಹೊರಗಡೆ ಹೋಗಲಿಕ್ಕೆ ಹೊರಟಂತ ಒಂದು ಗಾಡಿ ಮೇಲೆ ಏಕಾಏಕಿ ಅಪರಿಚಿತರಿಂದ ಒಂದು ದಾಳಿಯಾಗಿದೆ ಮಾರಕಾಸ್ತ್ರಗಳಿಂದ ಅದನ್ನು ದಾಳಿ ಮಾಡಿದರೆ ಒಬ್ಬ ವ್ಯಕ್ತಿ ಮೇಲೆ ಆ ವ್ಯಕ್ತಿ ಆಕಾಶ್ ವಾಲ್ಮೀಕಿ ಅಂತ ಅವನು ನಮ್ಮ ಹುಬ್ಬಳ್ಳಿ ನಗರದ ಓಲ್ಡ್ ಹುಬ್ಳಿ ಆ ಭಾಗದಲ್ಲಿ ವಾಸಿಯಾಗಿದ್ದಾನೆ ಅದರ ಜೊತೆಗೆ ಮೂರು ಜನ ನಮಗೆ ಸಿ ಸಿ ಟಿ ವಿಲಿ ಲಭ್ಯ ಆಗಿರೋಂಗೆ ಭಾಳ ಬ್ರೂಟಲ್ ಆಗಿ ಎಲ್ಲರೂ ಮಾರಕಾಸ್ತ್ರಗಳಿಂದ ಅಲ್ಲೇ ಮಾಡಿದ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಸ್ಥಳದಲ್ಲೇ ಮೃತ ಹೊಂದಿದ್ದಾನೆ ಸದ್ಯಕ್ಕೆ ನಮಗೆ ತಿಳಿದು ಬಂದಿರುವಂಥದ್ದು ಭಾಳಷ್ಟು ಬ್ರೂಟಲ್ ಆಗಿ ಇಂಜುರೀಸ್ ಆಗಿರುವಂಥದ್ದು ಸೊ ನಂತರ ಇಮಿಡಿಯೇಟಾಗಿ ಅಲ್ಲಿ ನೆರೆದಿದ್ದಂಥವರು ಮತ್ತು ಆ ವ್ಯಕ್ತಿಯ ಜೊತೆಗಿದ್ದಂಥವರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ ಆಕಾಶ್ ವಾಲ್ಮೀಕಿ ಅನ್ನುವಂಥದ್ದು ಆ ವ್ಯಕ್ತಿಯ ಹೆಸರು ಅನ್ನೋಂಥದ್ದು ಕಂಡು ಈ ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ತಿಂಗಳಲ್ಲಿ ಒಂದು ಸಿದ್ಧಾರೂಢ ದೇವಸ್ಥಾನ ಏನಿದೆ ನಮ್ಮ ಮಠ ಏನಿದೆ ಆ ಪ್ರಿಮೈಸರ್ಸಲ್ಲಿ ಒಂದು ಗಲಾಟೆ ಆಗಿರುತ್ತೆ ಆ ಗಲಾಟೆಯಲ್ಲಿ ಮೃತ ಮತ್ತು ಆರೋಪಿಗಳು ಪರಸ್ಪರ ದ್ವೇಷ ಇದ್ದದ್ದು ನಮಗೆ ತಿಳಿದು ಬಂದಿದೆ ನಂತರ ನಾವು ಆರೋಪಿಗಳನ್ನು ಯಾರ್ಯಾರು ಅಂತ ಪತ್ತೆ ಮಾಡಲಿಕ್ಕೆ ಸಿ ಟಿ ವಿ ಉಪಯೋಗ ಪಡ್ಕೊಂಡು ಇಮಿಡಿಯೇಟಾಗಿ ನಮ್ಮಲ್ಲಿರುವಂಥ ನಾಕಾಬಂದಿಗಳು ಮತ್ತು ನೈಟ್ ರೌಂಡ್ಸ್ನವ್ರನ್ನೆಲ್ಲ ಅಲರ್ಟ್ ಮಾಡಿದ ಹಿನ್ನೆಲೆಯಲ್ಲಿ ಈ ಥರ ಮೂರು ಜನ ವ್ಯಕ್ತಿಗಳು ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾ ಇದ್ದಾರೆ ಅನ್ನೋಂಥದ್ದು ನಮಗೆ ತಿಳಿದು ಬಂದಿದೆ ಅವ್ರನ್ನ ನಾವು ಇಮಿಡಿಯೇಟಾಗಿ ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಒಟ್ಟು ಏಳರಿಂದ ಎಂಟು ಜನ ಈ ಒಂದು ಕೃತ್ಯದಲ್ಲಿ ಸದ್ಯಕ್ಕೆ ನಮಗೆ ಲಭ್ಯವಾಗಿರೋ ಮಾಹಿತಿ ಪ್ರಕಾರ ಇನ್ವಾಲ್ವ್ ಆಗಿರುವಂಥದ್ದು ಕಂಡು ಬಂದಿದೆ ಎಲ್ಲರಿಗೂ ವೈಯಕ್ತಿಕ ದ್ವೇಷ ಇತ್ತು ಅನ್ನೋವಂಥದ್ದು ಒಂದು ಕಡೆ ಆದರೆ ಅವರು ವಾಸ ಮಾಡೋ ಏರಿಯಾದಲ್ಲಿ ಸ್ವಲ್ಪ ಹವಾ ಮೇಂಟೈನ್ ಮಾಡಬೇಕು ಅನ್ನುವಂಥದ್ದು ಮತ್ತು ಈ ಲ್ಯಾಂಡ್ ಡಿಸ್ಪ್ಯೂಟ್ಸು ಅಥವಾ ಮನೆ ಖಾಲಿ ಮಾಡಿಸುವಂಥದ್ದು ಬಾಡಿಗೆ ವಸೂಲಿ ಮಾಡಿಸುವಂಥದ್ದು ಆಮೇಲೆ ಈ ವೆಹಿಕಲ್ಗಳು ಲೋನ್ ಮೇಲೆ ತಗೊಂಡಿರುವಂಥದ್ದು ಸೀಸ್ ಮಾಡೋವಂಥದ್ದು ಈ ಥರದ್ದೆಲ್ಲ ಮಾಡಲಿಕ್ಕೆ ಸ್ವಲ್ಪ ಹವಾ ಮೇಂಟೈನ್ ಮಾಡಿದರೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇವರಲ್ಲಿ ಚರ್ಚೆ ಆಗಿ ಅದ್ರ ಜೊತೆಗೆ ವೈಷಮ್ಯ ಏನಿತ್ತು ಆ ವೈಷಮ್ಯದ ಹಿನ್ನೆಲೆಯಲ್ಲಿ ಈ ಒಂದು ಕೃತ್ಯ ಆಗಿರುವಂಥದ್ದು ನಮಗೆ ತಿಳಿದು ಬಂದಿದೆ ಈ ಕೃತ್ಯದ ಆರೋಪಿಗಳು ಸದ್ಯಕ್ಕೆ ಮೂರು ಜನರನ್ನು ನಾವು ವಶಪಡಿಸ್ಕೊಂಡಿದ್ದೇವೆ ಅವರ ಹೆಸರುಗಳು ಅಭಿಷೇಕ್ ಎಲ್ಲಪ್ಪ ಮತ್ತು ವಿನೋದ್ ಅಂತ ಸೊ ಇದರಲ್ಲಿ ಕೆಲವ್ರ ಮೇಲೆ ಕೆಲವು ಪ್ರಕರಣಗಳು ಈ ಹಿಂದೆ ದಾಖಲಾಗಿರೋದು ಕೂಡ ಇದೆ ಇನ್ನೂ ಹೆಚ್ಚಿನ ಪ್ರಕರಣಗಳು ಇವ್ರ ಮೇಲೆ ಏನು ದಾಖಲಾಗಿದೆ ಅನ್ನೋಂಥದ್ದನ್ನು ನಾವು ಪತ್ತೆ ಮಾಡುವಂಥ ಕೆಲಸ ಕೂಡ ಮಾಡ್ತಾ ಇದ್ದೀವಿ ಇವರು ವಿಶೇಷವಾಗಿ ಕೆಲಸ ಉದ್ಯೋಗ ಅಂತೇನಿಲ್ಲ ಇದೇ ಥರ ಲೋಫರ್ ಪತ್ತೆ ಮಾಡಿಕೊಂಡೇ ಓಡಾಡ್ತಿರೋಂಥದ್ದು ನಮಗೆ ಸದ್ಯಕ್ಕೆ ತಿಳಿದು ಬಂದಿರುವಂಥದ್ದು ಅದ್ರ ಜೊತೆಗೆ ಇತರೆ ಆರೋಪಿಗಳು ಇತರೆ ಆರೋಪಿಗಳು ಎಫ್ ಐ ಆಲ್ ಮೆನ್ಷನ್ ಮಾಡಿರುವಂಥದ್ದು ಮತ್ತು ಇನ್ನೂ ಹೆಚ್ಚುವರಿಯಾಗಿ ಯಾರ್ಯಾರು ಇವರಿಗೆ ಸಪೋರ್ಟಿವ್ ಆಗಿದ್ರು ಇವರೆಲ್ಲ ನಾಲ್ಕು ಗಂಟೆ ಒಳಗಡೆ ಏನಾದರೂ ನಾವು ರೀ ಗ್ಯಾದರ್ ಆಗಬೇಕು ಅನ್ನೋಂಗಿದ್ರೆ ರೈಲ್ವೆ ಸ್ಟೇಷನ್ ಪ್ರೀಮಿಯರ್ ಗ್ಯಾದರ್ ಆಗೋಣ ಅಕಸ್ಮಾತ್ ನಾಲ್ಕು ಗಂಟೆ ನಂತರ ಆಯಿತು ಅಂತಂದರೆ ರೈಲ್ವೆ ಸ್ಟೇಷನಲ್ಲಿ ಮೂಮೆಂಟ್ ಜಾಸ್ತಿ ಆಗುತ್ತೆ ಹಂಗಾಗಿ ಅಲ್ಲಿ ಸಮಸ್ಯೆ ಆಗುತ್ತೆ ಅಂತಂದು ಈ ನಮ್ಮ ಓಲ್ಡ್ ಸಿ ಆರ್ ಗ್ರೌಂಡ್ ಮುಂದೆ ಇರುವಂಥ ಒಂದು ಜಾಗ ಆ ಕಡೆ ಎಮ್ ಟಿ ಮಿಲ್ ಎಮ್ ಟಿ ಮಿಲ್ ಪ್ರೆಮೈಸಲ್ ಒಂದು ಪಿ ಎಚ್ ಸಿ ಇದೆ ಅಲ್ಲಿ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಬಿಲ್ಡಿಂಗ್ ಇದೆ ಅದರ ಪ್ರೇಮೈ ಗ್ಯಾದರ್ ಆಗೋಣ ಅಲ್ಲಿಂದ ನಂತರ ಎಲ್ಲಿಗೆ ಹೋಗಬೇಕು ಅನ್ನೋಂಥದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತಂದು ಡಿಸೈಡ್ ಮಾಡ್ಕೊಂಡಿರ್ತಾರೆ ಆ ಪ್ರಕಾರ ನಮ್ಮ ಅಧಿಕಾರಿಗಳು ಮುಖ್ಯವಾಗಿ ಸಬ್ಇನ್ಸ್ಪೆಕ್ಟ್ರುಗಳು ಮತ್ತು ಇಬ್ಬರು ಸ್ಟಾಫು ಆ ಮೂರು ಜನರನ್ನು ವಶಕ್ಕೆ ತಗೊಂಡು ಉಳಿದ ಆರೋಪಿಗಳನ್ನ ಪತ್ತೆ ಮಾಡಲಿಕ್ಕೆ ಅಂತ ಅಲ್ಲಿ ಓದಂಥ ಸಂದರ್ಭದಲ್ಲಿ ಏಕಾಏಕಿ ನಮ್ಮ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿ ನಮ್ಮ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಸುಮಾರು ಒಂಬತ್ತು ರೌಂಡ್ಸು ನಮ್ಮ ಅಧಿಕಾರಿಗಳು ಇಬ್ಬರು ಶ್ರೀಮಂತ್ ಹುಣಸಿಕಟ್ಟಿ ಅಂತ ಒಬ್ಬರು ಆಮೇಲೆ ಸುನಿಲ್ ಅಂತ ಇಬ್ಬರು ಸಬ್ ಇನ್ಸ್ಪೆಕ್ಟ್ರುಗಳು ವಿದ್ಯಾನಗರ ಮತ್ತು ಕಮರಿಪೇಟೆ ಇನ್ಸ್ಪೆಕ್ಟ್ರು ಅವ್ರುಗಳು ಫೈರ್ ಮಾಡಿದ ಹಿನ್ನೆಲೆಯಲ್ಲಿ ಇನಿಷಿಯಲಿ ಏರ್ ಫೈರ್ ಮಾಡಿದ್ದಾರೆ ಅದಕ್ಕೆ ಬಗ್ಗದೆ ಅಡ್ಡ ಹಾಕ್ಲಿಕ್ಕೆ ಬಂದಂಥ ಅಧಿಕಾರಿ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡುವಂಥದ್ದು ಮತ್ತು ಬೈಕಲ್ಲಿ ಅಡ್ಡ ಬಂದಂಥ ಸಿಬ್ಬಂದಿಗಳನ್ನು ಕೂಡ ತಳ್ಳಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಈ ರೀತಿ ಒಂದು ಗಂಭೀರ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರುವಂಥ ಆರೋಪಿಗಳು ಓಡೋಗ್ಬಾರ್ದು ಮತ್ತು ಫರ್ದರ್ ಸಿಬ್ಬಂದಿ ಅಧಿಕಾರಿಗಳಿಗೆ ಹಾನಿಯಾಗಬಾರ್ದು ಮತ್ತು ಮರ ಮರ್ಡರ್ ಕೇಸ್ ಆರೋಪಿಗಳು ತಪ್ಪಿಸ್ಕೊಂಡು ಹೋಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಆರೋಪಿಗಳ ಮೇಲೆ ಕೂಡ ಫೈರ್ ಮಾಡಿ ಮೂರು ಜನರನ್ನು ಡಿಟೈನ್ ಮಾಡ್ಕೊಂಡಿದ್ದಾರೆ ವಿನೋದ್ ಅಭಿಷೇಕ್ ಮತ್ತು ಎಲ್ಲಪ್ಪ ಅಂತಂದು ಇದು ಮುಂದುವರೆದು ಇನ್ನೂ ಸುಮಾರು ಐದು ಜನ ಆರೋಪಿಗಳು ಸದ್ಯಕ್ಕೆ ನಮಗೆ ತಿಳಿದಿರೋ ರೀತಿಯಲ್ಲಿ ನಮ್ಮ ಅನುಮಾನ ಇನ್ನೂ ಹೆಚ್ಚು ಆರೋಪಿಗಳು ಈ ಒಂದು ಕೃತ್ಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋಂಥದ್ದು ಅವರೆಲ್ಲರನ್ನೂ ಆದಷ್ಟು ಬೇಗ ನಾವು ಅರೆಸ್ಟ್ ಮಾಡೋಂಥ ಕೆಲಸ ಮಾಡ್ತೀವಿ ಇನ್ನು ಅವ್ರು ಏನೇನು ಮಾಡ್ತಿದ್ರು ಅನ್ನೋಂಥದ್ದು ಹೆಚ್ಚಿನ ವಿವರ ನನಗೆ ಗೊತ್ತಿಲ್ಲ ಆಕಾಶ್ ವಾಲ್ಮೀಕಿ ಅಂತ ಅವನು ಯಾರು ಮೃತ ಹೊಂದಿದ್ದಾನೆ ಅವನ ಹೆಸರು ನಾನು ರಾತ್ರಿ ಸ್ಪಾಟ್ಗೆ ಹೋದಂಥ ಸಂದರ್ಭದಲ್ಲಿ ಎಷ್ಟು ಬ್ರೂಟಲ್ಲಾಗಿ ಮರ್ಡರ್ ಮಾಡಿದ್ದಾರೆ ಅನ್ನೋಂಥದ್ದು ಅಲ್ಲಿ ಕಾಣಲಿಕ್ಕೆ ಸಿಕ್ತು ಮತ್ತು ತುಂಬ ಬ್ರೂಟಲ್ಲಾಗಿ ವೆಪನ್ಸು ಕೂಡ ಯೂಸ್ ಮಾಡಿರುವಂಥದ್ದು ನಮಗೆ ಸಿ ಸಿ ಟಿ ವಿ ಫುಟೇಜಲ್ಲಿ ಮತ್ತು ಬೇರೆ ಎವಿಡೆನ್ಸಸ್ಸಲ್ಲಿ ಸಿಗುತ್ತೆ ಇದು ವ್ಯವಸ್ಥಿತವಾಗಿ ಅವನು ರೆಗ್ಯುಲರಾಗಿ ಇಲ್ಲಿ ಗೋಲ್ಡನ್ ಬಾರ್ಗೆ ಬರುವಂಥದ್ದು ಮತ್ತು ಬೇರೆ ಎಲ್ಲೆಲ್ಲಿ ಓಡಾಡ್ತಾನೆ ಅನ್ನೋಂಥದ್ದು ಯಾರ ಜೊತೆ ಓಡಾಡ್ತಾನೆ ಇದನ್ನೆಲ್ಲ ಸಂಪೂರ್ಣವಾಗಿ ವಾಚ್ ಮಾಡಿ ಭಾಳ ದಿನಗಳ ಕಾಲ ಇವತ್ತು ಒಂದು ಕಡೆ ಸಿಗ್ತಾನೆ ಮತ್ತು ಗಾಡಿ ಕೆಳಗಡೆ ಪಾರ್ಕ್ ಮಾಡಿದ್ದಾರೆ ಗಾಡಿ ತೆಗಿಲಿಕ್ಕೆ ಹೋಗಲೇಬೇಕು ಸುಮಾರು ಹನ್ನೊಂದೂವರೆ ಹನ್ನೆರಡು ಗಂಟೆ ಸಮಯದಲ್ಲಿ ಹೋಗ್ತಾರೆ ಅಂತಂದು ಇನ್ಫ್ಯಾಕ್ಟು ಸುಮಾರು ಹನ್ನೊಂದು ಹನ್ನೊಂದುವರೆವರೆಗೂ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಿಗೆ ಟೈಮ್ ಪರ್ಮಿಷನ್ ಇರುತ್ತೆ ಅದಾದ ತಕ್ಷಣ ಅವರು ಕ್ಲೋಸ್ ಮಾಡಿದ್ದಾರೆ ನಮ್ಮ ಆಫೀಸರ್ಸೇ ಹೋಗ್ಬಿಟ್ಟು ಅಲ್ಲಿ ಆ ರೋಡಲ್ಲಿ ನಿನ್ನೆ ಮುಸಲ್ಮಾನ್ ಸಮುದಾಯದವ್ರದೊಂದು ಶಬ್ಬೆ ಬರಾತು ರಾತ್ರಿ ಅವ್ರದ್ದು ನಮ್ಮಲ್ಲಿ ಅಲ್ಲ ಏಕಂದರೆ ಜಾಗರಣೆ ಜಾಗರಣೆ ಕಾರ್ಯಕ್ರಮ ಇದ್ದಿದ್ದರಿಂದ ಎಲ್ಲ ಕಡೆ ಅಂಗಡಿ ಮುಗ್ಗಟ್ಟುಗಳು ಓಪನ್ ಇರ್ತವೆ ಅಂತ ಕ್ಲೋಸ್ ಮಾಡಿಸುವಂಥ ಕೆಲಸ ಅಲ್ಲಿ ಜುರಿಸ್ಟಿಕ್ಷನಲ್ ಇನ್ಸ್ಪೆಕ್ಟ್ರೋಗಿ ಕ್ಲೋಸ್ ಮಾಡಿಸಿ ಕೂಡ ಬಂದಿದ್ದಾರೆ ಅಂಗಡಿ ಅದಾದಮೇಲೆ ಅವರು ಕೆಳಗಡೆ ಹೋಗಿ ಅಲ್ಲಿ ಒಂದು ಅರ್ಧ ಗಂಟೆ ಪಾರ್ಕಿಂಗ್ ಪ್ಲೇಸಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಹೊರಗೆ ಬರುವಂಥ ಸಂದರ್ಭದಲ್ಲಿ ಒಂದು ಕೃತ್ಯ ನಡ ನಡೆದಿದೆ ಇದು ಪ್ರಾಪರಾಗಿ ಪ್ಲ್ಯಾನ್ ಮಾಡಿ ವೆಪನ್ಸು ಪ್ರೊಕ್ಯೂರ್ ಮಾಡಿಕೊಂಡು ಆಮೇಲೆ ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ ವರದಿ ಬಾಲು ಹುಬ್ಬಳ್ಳಿ ನಿರಂತರ ಸುದ್ದಿಗಾಗಿ ಹೆಚ್ ಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸ್ ಅನ್ನು ವೀಕ್ಷಿಸಿ